ನಾನು ನಮ್ಮ ಅಪ್ಪಾಜಿಯವ್ರು ಮಾಡಿರೋ ಈ ಸಿನಿಮಾ ಒಂದು ಆ, ನಮ್ಮ ನಿಮ್ಮೆಲ್ಲರಿಗೋಸ್ಕರನು ಖಂಡಿತ ನಮ್ಮ kannada ಜನರು ಬಂದು ನೋಡಿ ಅಂತ ಕೇಳ್ಕೊತೀನಿ. ಬಟ್ ಒಂದು ಸ್ಪೆಷಲ್ ಆಗಿ ಒಂದು ನಮ್ಮ ಅಮ್ಮಗೆ ಒಂದು ಲವ್ ಲೆಟರ್ ಆಗಿ, ಯಾಕಂದರೆ ಅವ್ರು ಅಷ್ಟು ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಮಗೆ ಏನೇನು ಕಷ್ಟ ಇದ್ರೂ ಅವ್ರು ಯಾವಾಗಲೂ ನಮ್ಮ ಮಾತು ಕೇಳಿ, ನಮ್ಮ ಆ, ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಅವ್ರು ಕೇಳ್ತಾರೆ. ಆಮೇಲೆ ನಿಜವಾಗ್ಲೂ ನಾನು ಆ, ಈ ಥರ ತಾಯಿ ತಂದೆ ಸಿಕ್ಕಿರೋದಕ್ಕೆ ನಾನು ನಿಜವಾಗ್ಲೂ ಜೀವನದಲ್ಲಿ ಪುಣ್ಯ ಮಾಡಿರ್ಬೇಕು. So thank you so much.
ಹಲವಾರು ಸಿನಿಮಾ ನಟರನ್ನ ಪರಿಚಯಿಸಿದ್ದಾರೆ. ಸಿನಿಮಾ, kannada ಸಿನಿಮಾಗೆ ಒಳ್ಳೊಳ್ಳೆ ಸಿನಿಮಾ ಕೂಡ ಕೊಟ್ಟಿದ್ದಾರೆ. ಅಂಥದ್ರಲ್ಲಿ ಆ ಟೇಸ್ಟ್ ಇರೋರು ಅವ್ರ ಸ್ವಂತ ಮಗನಿಗೆ ಇನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಇವಾಗ ಒಂದು ಸಾಂಗ್ ಕೇಳ್ತಿದ್ದೆ ಬರ್ಬೇಕಾದ್ರೆ, ಇವಾಗ ಟ್ರೆಂಡಿಂಗ್ ಕೂಡ ಆಗಿದೆ, ಟೈಮ್ ಬರುತ್ತೆ, ಪಕ್ ಒಂದು ಟೈಮ್ ಬರುತ್ತೆ ಅಂತ. I can tell guarantee, ಅವ್ರ ಡ್ಯಾನ್ಸ್ ಎಲ್ಲ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನಮ್ಮ ಕನ್ನಡದ ಫ್ಯೂಚರ್ ಹೃತಿಕ್ ರೋಷನ್ ಅನ್ನೋದಕ್ಕೆ ಸಾಧ್ಯ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಆ ಮೂಮೆಂಟ್ಸ್, ಯಾಕೆಂದ್ರೆ ನಾನು ಚಿಕ್ಕ ವಯಸ್ಸಲ್ಲಿ ಒಂದು ಇಕ್ ಪಲ್ ಕಾ ಜೀನಾ ಅಂತ ಒಂದು ಸಾಂಗ್ ಬರ್ತಿತ್ತು, ಅದ್ರಲ್ಲಿ ಒಂದು ಮೂಮೆಂಟ್ ಇದೆ. ಆ ಮೂಮೆಂಟ್ ಹೃತಿಕ್ ರೋಷನ್ ಬಿಟ್ರೆ I saw him. ಆ ಮೂಮೆಂಟ್ ಎಲ್ಲರಿಗೂ ಸಿಗಲ್ಲ, God gift. So all the best. And ಇಡೀ ಚಿತ್ರತಂಡ ಇವತ್ತೇನು ಆಗಸ್ಟ್ ಫಿಸ್ಟ್ ಫಿಫ್ಟೀನ್ತ್ಗೆ ಇಂಡಿಯಾದ ಮೊದಲು ಭಾಳ ಫೇವ್ರೇಟ್ ದಿನ, ಆ ದಿನನೇ ಲಾಂಚ್ ಮಾಡ್ತಾ ಇದ್ದಾರೆ. ಸಕ್ಸಸ್ಫುಲ್ ಆಗಲಿ ಆ್ಯಂಡ್ ಆಲ್ the best. ಇನ್ನೂ ದೊಡ್ಡ ಸಿನಿಮಾ ಕೊಡ್ತಾ ಇರಲಿ and we are all with you brother.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.